ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಫೆಬ್ರವರಿ ಎರಡರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದಕ್ಕೆ ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಫೆಬ್ರವರಿ ಎರಡರ ಪಂಚಾಂಗ ನೋಡ್ರಿ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕಲಿಯುಗ, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಪುಷ್ಯ ಮಾಸ. ಈ ದಿವಸ ಭಾನುವಾರ. ಸೂರ್ಯೋದಯ ಆರು ಗಂಟೆ ನಲವತ್ತಾರು ನಿಮಿಷ, ಸೂರ್ಯಾಸ್ತ ಬಂದು ಆರು ಗಂಟೆ ಇಪ್ಪತ್ತೊಂದು ನಿಮಿಷ, ಚಂದ್ರೋದಯ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷ, ಚಂದ್ರಾಸ್ತ ಹತ್ತು ಗಂಟೆ ನಾಲ್ಕು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಮೂವತ್ತೇಳು ನಿಮಿಷ ಇರುತ್ತೆ ನೋಡ್ರಿ. ಇದು ಈ ದಿನದ ಒಂದು ಟೈಮು. ಮತ್ತು ಈ ದಿನದ ತಿಥಿ ಶುಕ್ಲ ಪಕ್ಷದ ಚತುರ್ಥಿ ತಿಥಿ. ಈ ದಿವಸ ಚತುರ್ಥಿ ತಿಥಿ ಒಂಬತ್ತು ಗಂಟೆ ಹದಿನಾರು ನಿಮಿಷದ ತನಕ ಇರುತ್ತೆ. ಅದಾದ ಮೇಲೆ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನ ನೋಡ್ರಿ ವಿಶೇಷವಾಗಿ ವಸಂತ ಪಂಚಮಿ ಇದೆ. ಸರಸ್ವತಿ ಪೂಜೆಯನ್ನು ಮಾಡಿರಿ. ಯಾರೆಲ್ಲ ಮಾಡ್ಬೇಕು ಅಂದ್ಕೊಂಡಿರ್ತೀರ, ನಾನು ಎರಡು ವಿಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಕೋಬೋದು. ರಂಗೋಲಿಯನ್ನು ಕೂಡ ತೋರಿಸಿದ್ದೀನಿ ನೋಡಿ. ವಸಂತ ಪಂಚಮಿ ವಿಶೇಷ ಒಂದು ಮಾಹಿತಿ ಇದೆ. ಮತ್ತು ಈ ದಿವಸ ವಿನಾಯಕ ಚತುರ್ಥಿ ಇದೆ ನೋಡಿರಿ. ಮತ್ತು ವಸಂತ ಪಂಚಮಿಯ ಒಂದು ರಂಗೋಲಿ ಕೂಡ ಹಾಕಿದ್ದೀನಿ ನೋಡಿ, ವಿಶೇಷ ಮಂಡಲ ರಂಗೋಲಿ ಚೆಕ್ ಮಾಡಿ. ಮತ್ತು ನಕ್ಷತ್ರ ಬಂದು ಚರಣ ನಕ್ಷತ್ರ, ಉತ್ತರ ಭಾದ್ರಪದ ನಕ್ಷತ್ರ. ಇದು ಹನ್ನೆರಡು ಗಂಟೆ ಐವತ್ತ್ಮೂರು ನಿಮಿಷದ ತನಕ ಇರುತ್ತೆ. ಅದಾದ ಮೇಲೆ ರೇವತಿ ನಕ್ಷತ್ರ ಪ್ರಾರಂಭ ಆಗುತ್ತೆ ನೋಡಿ. ಯೋಗ ಬಂದು ಶಿವಯೋಗ, ಇದು ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದ ತನಕ. ಅದಾದ ಮೇಲೆ ಸಿದ್ಧಯೋಗ ಇರುತ್ತೆ. ಇದು ಈ ದಿನದ ನಕ್ಷತ್ರ ಮತ್ತು ಚರಣ. ಈ ದಿನದ ಕರಣ ಪ್ರಥಮ ಕರಣ ವಿಷ್ಟಿ, ಇದು ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೆ. ದ್ವಿತೀಯ ಕರಣ ಭವ, ಇದು ಎಂಟು ಗಂಟೆ ನಾಲ್ಕು ನಿಮಿಷದವರೆಗೆ ಇರುತ್ತೆ. ಸೂರ್ಯರಾಶಿ ಮಕರ ರಾಶಿ, ಚಂದ್ರರಾಶಿ ಮೀನರಾಶಿ. ರಾಹುಕಾಲ ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಪ್ರಾರಂಭ ಆಗಿ ಆರು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಇರುತ್ತೆ ನೋಡಿರಿ ರಾಹುಕಾಲ. ಗುಳಿಕ ಕಾಲ ಮೂರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಆನಂತರ ಯಮಗಂಡ ಕಾಲ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಎರಡು ಗಂಟೆವರೆಗೂ ಇರುತ್ತೆ ಯಮಗಂಡ ಕಾಲ. ಅದೇ ಥರ ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದವರೆಗೆ ಅಬ್ಜಿನ್ ಮುಹೂರ್ತ ಇರುತ್ತೆ. ದುರ್ಮುಹೂರ್ತ ನೋಡಿರಿ ನಾಲ್ಕು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತೈದು ನಿಮಿಷದ ತನಕ ಇರುತ್ತೆ. ಅಮೃತ ಕಾಲ ಇದು ಎಂಟು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತೈದು ನಿಮಿಷದ ತನಕ ಇರುತ್ತೆ.
ಇದಿಷ್ಟು ಈ ದಿನದ ರಾಹುಕಾಲ ಮತ್ತು ಗುಳಿಕ ಕಾಲ, ಯಮಗಂಡ ಕಾಲ, ಅಬ್ಜಿನ್ ಮುಹೂರ್ತದ ಒಂದು ಮಾಹಿತಿ ನೋಡಿರಿ. ಮತ್ತು ಅದೇ ಥರ ಈ ದಿನದ ಶುಭ ಸಮಯವನ್ನು ನೋಡೋಣ. ಈ ದಿನದ ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ ಐದು ಗಂಟೆ ಐದು ನಿಮಿಷದಿಂದ ಐದು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ, ವಿಜಯ ಮುಹೂರ್ತ ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಹದಿನಾರು ನಿಮಿಷದವರೆಗೆ, ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತಾರು ನಿಮಿಷದವರೆಗೆ, ಗೋಧೂಳಿ ಮುಹೂರ್ತ ಆರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷದವರೆಗೆ. ಇದಿಷ್ಟು ಈ ದಿನದ ಒಂದು ಶುಭ ಸಮಯ ನೋಡಿರಿ ಫ್ರೆಂಡ್ಸ್. ಈ ದಿನದ ಒಂದು ಪಂಚಾಂಗದ ಮಾಹಿತಿ. ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಯಾರೆಲ್ಲ ಲೈಕ್ ಕೊಡದೆ ವಿಡಿಯೋ ನೋಡ್ತೀರಾ, ಲೈಕ್ ಕೊಡಿ, ನೋಡೋಣ ಎಷ್ಟು ಲೈಕ್ ಬರುತ್ತೆ ಅಂತ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಹಾಕಿರಿ. ಹೊಸ ಮಾಹಿತಿಯೊಂದಿಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.